ನೋಡಿ, ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ಒಂದು 3 ದೋಸೆ ತಿಂದರೆ ಇದನ್ನ ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೊಂಡ್ಬಿಡೋಣ.
ಹಾಯ್ ಗೈಸ್, ನೈಟಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೊಂದು ಒಳ್ಳೆ ಹೆಲ್ದಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನು ಬೇಕಂದರೆ ಸ್ವಲ್ಪ ಅಕ್ಕಿ ಹಾಗೆ ಸ್ವಲ್ಪ ಉದ್ದಿನಬೇಳೆ ಹಾಕಿ ಅಂದರೆ ನೀವು ರಾತ್ರಿ ರುಬ್ಬಿಡೋದಾದರೆ ಸ್ವಲ್ಪ ಒಂದು 4 ಅವರ್ಸ್ ಆದರೂ ನೆನೆದಿರಬೇಕಾಗ್ತದೆ. ಅಕ್ಕಿ ಮತ್ತು ಉದ್ದಿನಬೇಳೆ ಒಟ್ಟಿಗೆ ಹಾಕೋದು. ಆಮೇಲೆ ಸ್ವಲ್ಪ ನಾನು ದಾಸವಾಳ ಸೊಪ್ಪು ತೊಗೊಂಡಿದ್ದೀನಿ. ನೀವು ದಾಸವಾಳ ಸೊಪ್ಪು ತೊಗೊಳ್ಬೇಕಾದ್ರೆ ಸ್ವಲ್ಪ ಚಿಗುರು ಇರುವಂಥದ್ದು ನೋಡಿ ತೊಗೊಳ್ಳಿ, ತುಂಬ ಬಲ್ತಿರುವಂಥದ್ದು ಬೇಡ. ಫಸ್ಟ್ ನಾನು ಅಕ್ಕಿ ಉದ್ದಿನಬೇಳೆ ಒಟ್ಟಿಗೆ ರುಬ್ಕೊಂಡಿದ್ದೀನಿ. ಆಮೇಲೆ ನಾನು ದಾಸವಾಳ ಸೊಪ್ಪನ್ನು ರುಬ್ಬಿ ಹಾಕಿದ್ದೀನಿ. ದಾಸವಾಳ ಸೊಪ್ಪು ಮತ್ತು ಅಕ್ಕಿನ ಸಪ್ರೇಟ್ ಸಪ್ರೇಟ್ ಯಾಕೆ ರುಬ್ಬಿ ಹಾಕಿದೆ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಒಟ್ಟಿಗೆ ರುಬ್ಬೋದಕ್ಕಿಂತ ಸಪ್ರೇಟಾಗಿ ನೀವು ರುಬ್ಕೊಳ್ಳಿ. ದಾಸವಾಳ ಸೊಪ್ಪು ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಒಂದು 75% ಆಗುವಷ್ಟು ರುಬ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಓವರ್ ನೈಟ್ ನೀವು ಇದು ಉದ್ದಿನಬೇಳೆ ದೋಸೆ ಎಲ್ಲ ಮಾಡ್ತೀರಲ್ಲ, ಅದೇ ಓವರ್ ನೈಟ್ ಇಡಬೇಕು. ಬೆಳಗ್ಗೆ ಅದು ಉಬ್ಬಿ ಚೆನ್ನಾಗಿ ಬರ್ತದೆ. ಆವಾಗ ದೋಸೆ ತುಂಬ ಸಾಫ್ಟಾಗಿ ಕೂಡ ಬರ್ತದೆ. ಈಗ ಮುಚ್ಚಿಟ್ಟು ಓವರ್ ನೈಟ್ ಇಡೋಣ ಹಾಗೆ ಸೈಡಿಗೆ. ಮಾರ್ನಿಂಗ್ ನೋಡಿ ಈ ಥರ ಆಗಿದೆ ದೋಸೆ ಬ್ಯಾಟರು, ತುಂಬ ಉಬ್ಬಿ ಬಂದಿದೆ. ಇವಾಗ ನಾನು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಹೆಲ್ದಿ ಕೂಡ, ಟೇಸ್ಟ್ಗಿಂತನೂ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಹಾಗೆ ನೀವು ಯಾವ ದಾಸವಾಳ ಸೊಪ್ಪು ಕೂಡ ತಗೋಬೋದು. ಬಿಳಿ ದಾಸವಾಳನೇ ಬೇಕು, ಕೆಂಪು ಬೇಕು ಅದೇ ಅಂತಿಲ್ಲ, ಯಾವ ಬೇಕಾದರೂ ಸೊಪ್ಪು ತಗೋಬೋದು.
ನೋಡಿ, ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ಒಂದು 3 ದೋಸೆ ತಿಂದರೆ ಹೊಟ್ಟೆ ತುಂಬ ಹೋಗ್ತದೆ. ಇವತ್ತು ನಾನು ಮಧ್ಯಾಹ್ನ ಇದಕ್ಕೊಂದು ಸಾಂಬಾರು ಮಾಡ್ತೀನಿ. ಸ್ವಲ್ಪ ಹಿಟ್ಟುಂಟು, ಹಾಗೆ ನಾನು ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ. ಸಂಜೆ ರೈಸ್ ಬದಲಿಗೆ ದೋಸೆನೆ ಮಾಡ್ಕೊಳಕ್ಕಾಗುತ್ತಲ್ಲ, ಹಾಗಾಗಿ ಅದ್ರ ಜೊತೆ ಮೊಳಕೆ ಕಟ್ಟಿದ ಕಾಳಿದು ಮಿಕ್ಸ್ಡ್ ಮೊಳಕೆ ಕಟ್ಟೆ ಫ್ರೂಟ್ಸ್ ಅದರದ್ದು ಸಾಂಬಾರು ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಇವತ್ತು ಡೇ ಫುಲ್ ನಮ್ದು ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಹಾಗೆ ಇದು ದಾಸವಾಳ ಸೊಪ್ಪು ಆಲ್ಮೋಸ್ಟ್ ಎಲ್ಲ ಕಡೆ ಬೇಲಿಯಲ್ಲೆಲ್ಲ ಇರ್ತದೆ. ಏನು ಕೆಮಿಕಲ್ ಹಾಕಿ ಅಂತೂ ಅದಕ್ಕೆ ಬೆಳೆಸಲ್ಲ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ನೀವ್ ಹೇಳ್ತೀರಾ ನಿಮ್ ಕೂದಲು ಉದುರ್ತದೆ ಅನ್ನೋದೆಲ್ಲ ಕ್ವಶನ್ ಹೇಳ್ತೀರಲ್ಲ, ಸೊ ನಿಮ್ಮ ಕೂದಲಿಗೆ ದಾಸವಾಳ ಸೊಪ್ಪನ್ನ ರುಬ್ಬಿ ಹಾಕೊಳ್ಳಿ, ತುಂಬಾ ಶೈನಿಂಗ್ ಬರುತ್ತೆ. ಹಾಗೆ ಇದನ್ನು ಮಾಡಿ ತಿನ್ನಿ. ನಾವೆಷ್ಟು ನಮ್ಮ ಮೇಲ್ಗಡೆ ಮುಖಕ್ಕೆ ಅಥವಾ ಕೂದಲಿಗೆ ಏನು ಮಾಡ್ತೀವೋ ಹಾಗೆ ನಮ್ಮ ಇನ್ಸೈಡ್ ಹೊಟ್ಟೆಗೂ ಅಷ್ಟೇ ಹೆಲ್ದಿ ಫುಡ್ ತಗೋಬೇಕು. ಆವಾಗ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ಹೇರ್ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ಫಸ್ಟ್ ಟಿಫನ್ ಮಾಡಿ ಬರ್ತೀನಿ. ಜಾಸ್ತಿ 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 ಮಾತಾಡೋದು ಬೇಡ, ಆಮೇಲೆ ಮಾತಾಡೋದು ತುಂಬಾ ಇದೆ. ಅಡುಗೆ ಮಾಡ್ಕೊಂಡು ಸಾಂಬಾರ್ ಮಾಡ್ಕೊಂಡು ಮಾತಾಡ್ಕೊಂಡು ಇವತ್ತಿನ ವ್ಲಾಗ್ ಹೇಗೆ ಹೋಗ್ತದೆ ನೋಡುವ. ನಿನ್ನೆಯಿಂದನೇ ನನ್ನ ರೆಸಿಪಿ ಏನಿದೆ ರಾತ್ರಿಯಿಂದ ತೋರಿಸಿದೀನಿ ಹೇಗೆ ಮಾಡೋದು ಎಲ್ಲ ಅಂತ. ನಿಮ್ಮನೇಲಿ ಮಾಡ್ಕೊಳ್ಳಿ, ನಾನು ತುಂಬಾ ವಿಡಿಯೋಸಲ್ಲಿ ಹೇಳಿದ್ದೀನಿ. ದಾಸವಾಳ ಸೊಪ್ಪು ಸಿಗ್ದಿರೋ ಮನೆಯಲ್ಲ, ಎಲ್ಲರ ಮನೇಲಿ ಸಿಗುತ್ತೆ. ಹಳ್ಳಿ ಕಡೆ ಅಂತೂ ಬೇಕಾದಷ್ಟು ಸಿಗುತ್ತೆ. ನೀವೇನು ದುಡ್ಡು ಕೊಟ್ಟು ತರೋದ್ ಬೇಡ, ಆರಾಮಾಗಿ ಮಾಡ್ಕೊಳ್ಳಿ, ಮಕ್ಳಿಗೂ ಕೊಡಿ. ಹೆಲ್ದಿ ಇದು. ತುಂಬಾನೇ ಆರೋಗ್ಯ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೇದು. ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಸಲ ತಿನ್ನುವಾಗ ನಿಮ್ಗೆ ಸ್ವಲ್ಪ ಬೇರೆ ತರ ಅನ್ಸ್ಬೋದು, ಬಟ್ ಆರೋಗ್ಯಕ್ಕೆ ಒಳ್ಳೇದು ಅನ್ನುವಾಗ ನಾವೆಲ್ಲವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಓಕೆ, ಫಸ್ಟ್ ಟಿಫನ್ ಮಾಡಿ ಬರ್ತೀನಿ, ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ. ಬೆಳಗ್ಗೆ ತಿಂಡಿ ಆದ್ಮೇಲೆ ಇವಾಗ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಮಾಡಬೇಕು, ಅನ್ನಕ್ಕೊಂದು ಇಟ್ಟಿದ್ದೀನಿ. ಹಾಗೆ ಇವಾಗ ಅಡುಗೆ ಶುರು ಮಾಡಬೇಕು, ಸಾಂಬಾರೊಂದು ಆಗ್ಬೇಕು. ಹಾಗೆ ಒಂಚೂರು ನೀರು ಕುಡಿಯೋಣ ಅಂತ ಕೂತ್ಕೊಂಡೆ. ಕೂತ್ಕೊಂಡೆ ಅನ್ನೋ ಶಬ್ದನ ನೀವು ಸ್ವಲ್ಪ ಆಲೋಚನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಯಾವಾಗ್ಲೇ ನಾವು ನೀರ್ ಕುಡಿಬೇಕಾದ್ರೆ ನಿಂತ್ಕೊಂಡು ನೀರ್ ಕುಡಿಬಾರ್ದಂತೆ. ಒಂದೊಂದ್ಸಲ ನಮ್ಗೆ ನೆನಪಾಗಲ್ಲ. ತುಂಬಾ ಬಾಯಾರಿಕೆ ಆದಾಗ ಒಂದು ಚಂಬು ನೀರ್ ತಗೊಂಡು ಹೀಗೆ ಘಟ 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 ಅಂತ ಕುಡಿತೀವಿ. ಆದ್ರೆ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ನೀವು ನೀರನ್ನ ಕುಡಿಯುವಾಗ ಯಾವತ್ತೂ ಮೆಲ್ಲ ಕುಡಿಬೇಕು, ಆರಾಮಾಗಿ. ಅಂದ್ರೆ ನಿಮ್ಮ ಬಾಡಿ ಏನಿದೆ ಅದನ್ನ ಸ್ವಲ್ಪ ಬಗ್ಗಿಸ್ಕೊಂಡು ಹೀಗಾದ್ರೂ ಮಾಡಿ ಕುಡಿಬೇಕು. ಈ ತರ ನೀವು ಇಲ್ಲೇ ನೀರುಂಟಾ, ಹಾಗಾದ್ರೆ ನಾನು ಇಲ್ಲಿ ಸೆಲ್ಫ್ ಇದೆ, ಸೆಲ್ಫ್ ಮೇಲೆ ಕೂತ್ಕೊಂಡು ಆರಾಮಾಗಿ ಕುಡಿಬಹುದು. ಇದೆಲ್ಲ ಎಲ್ಲ ಸಲ ನಿಮ್ಗೆ ಮಾಡ್ಲಿಕ್ಕೆ ನೆನಪಾಗದೆ ಇರ್ಬೋದು. ಆದ್ರೂ ನೀರ್ ಕುಡಿಬೇಕಾದ್ರೆ ಒಂದ್ ಸ್ವಲ್ಪ ನೆನ್ಪು ಮಾಡ್ಕೊಂಡು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂತ್ಕೊಂಡು ಆರಾಮಾಗಿ ನೀರ್ ಕುಡೀರಿ. ಎಲ್ಲ ಟೈಮ್ ನಾನು ಮಾಡಕ್ ಹೋಗಲ್ಲ, ಬಟ್ ಒಂದೊಂದ್ ಟೈಮ್ ನಾನು ಮಾಡ್ತೀನಿ. ಇವಾಗ ಇಲ್ಲೇ ನೀರುಂಟು, ತಕ್ಕೊಂತೀನಿ, ಹೀಗೆ ಒಂದ್ ಸ್ವಲ್ಪ ಕೂತ್ಕೊಳ್ತೀನಿ, ನೀರ್ ಕುಡ್ಕೊಂಡು ಹೋಗ್ತೀನಿ. ಹೀಗೆ ಕೆಲವೊಂದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಂದ್ರೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಒಳ್ಳೇದು. ಓಕೆ, ಹಾಗೆ ನೀರ್ ಕುಡಿಯುವಾಗ ಹೀಗೆ ಕುಡಿಬೇಕು, ಇಲ್ಲ ಹೀಗೆ ಆರಾಮಾಗಿ ಕುಡಿಬೇಕು. ನಾವು ಹೇಗೆ ಒಂದೊಂದ್ಸಲ ಬಾಯಾರಿಕೆ ಆದಾಗ ಒಂದ್ ಚಮ್ ನೀರ್ ತಗೋತೀವಿ, ಹಿಂಗೆ ಹೇಗೆ ಕುಡಿತೀವಿ. ಹೀಗೆ ಕುಡಿಯೋದು ತಪ್ಪು. ಆರಾಮಾಗಿ ನೀವು ಕೂತ್ಕೊಂಡು ನೀರ್ ಕುಡಿಬೇಕು. ಓಕೆ, ಇವಾಗ ನಾನು ಇವತ್ತು ಸಾಂಬಾರ್ ಮಾಡ್ತಾ ಇದ್ದೀನಿ. ಆ ಸಾಂಬಾರ್ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಆಲ್ರೆಡಿ ನಾನು ತುಂಬಾ ಬ್ಲಾಗ್ಸ್ ಅಲ್ಲಿ ಹೇಳಿದ್ದೀನಿ, ಆದ್ರೂ ಯಾರಾದ್ರೂ ನೋಡದೆ ಇರೋರಿದ್ರೆ ನೋಡ್ಲಿ ಅನ್ನೋದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಿಕ್ಸ್ಡ್ ಫ್ರೂಟ್ಸ್, ಮೊಳಕೆ ಕಟ್ಟಿದ ಕಾಳು ಮಿಕ್ಸ್ ಇದೆ, ಇದರಲ್ಲಿ ಎಲ್ಲದೂ ಇದೆ. ಏನೇನಿದೆ ನೋಡೋಣ. ಇವಾಗ ದುಡ್ಡೊಂದು ಕೊಟ್ರೆ ನೀವು ಮನೆಯಲ್ಲಿ ಮೊಳಕೆ ಕಟ್ಸೋದು ಬೇಡ, ಏನು ಬೇಡ, ದುಡ್ಡಿದ್ರೆ ಸಾಕು, ತಗೊಂಡು ಬರೋದು. ಎಲ್ಲ ಕೆಳಗೆ ಬಿದ್ದಿತ್ತು, ಫುಲ್ ಇದೆಯಲ್ಲ, ಮೊನ್ನೆ ತಂದಿಟ್ಟಿದ್ದಾಯ್ತಾ.
ಇದನ್ನ ಒಂದು ಬೌಲಿಗೆ ಹಾಕೋಣ. ಹಿಂಗೆ ನೋಡ್ಲಿಕ್ಕೆ ಎಲ್ಲ ಬಿದ್ದೋಗ್ತದೆ ಕೆಳಗೆ. ನಾನೆಲ್ಲ ಬೌಲಿಗೆ ಹಾಕ್ಬಿಟ್ಟು ಮತ್ತೆ ತೋರಿಸ್ತೀನಿ. ಓಕೆ, ಇದರಲ್ಲಿ ಏನೆಲ್ಲ ಉಂಟಂದ್ರೆ ಹೆಸರು ಕಾಳುಂಟು, ಕಡಲೆಕಾಳುಂಟು, ಇದು ಈ ತರ ಇದಕ್ಕೇನಂತಾರೆ ನಾವು ಕುಂದಾಪುರ ಭಾಷೆಯಲ್ಲಿ ಇದಕ್ಕೆ ಅವಡಿ ಕಾಳು ಅಂತ ಹೇಳುದು. ಇದಕ್ಕೆ ಏನಂತಾರೆ ನಂಗೂ ಗೊತ್ತಿಲ್ಲ, ಈ ಕಡೆ ಏನ್ ಹೆಸರು ಹೇಳ್ತಾರಂತ. ಅಲಸಂಡೆನೂ ಅಲ್ಲ ಅನ್ಸುತ್ತೆ, ಏನೋ ಕರೆಕ್ಟಾಗಿ ಹೆಸರು ಗೊತ್ತಿದ್ರೆ ಹೇಳಿ, ತೋರಿಸ್ತೀನಿ ಯಾವ ತರದಂತ. ಇಲ್ಲಿ ನೋಡಿ, ನಾವು ಕುಂದಾಪುರ ಭಾಷೆಯಲ್ಲಿ ಇದಕ್ಕೆ ಅವಡಿ ಕಾಳು ಅಂತ ಹೇಳುದು. ಇಲ್ಲಿ ನೋಡಿ. ಸೊ ಇಷ್ಟುಂಟು. ಹಾಗೆ ಇದುಂಟು ಕಡಲೆಕಾಳು, ಹೆಸರು ಕಾಳು, ಹಾಗೆ ಇದು ಹುರುಳಿಕಾಳು, ಇದೆಲ್ಲ ಮಿಕ್ಸ್. ಇದಿಷ್ಟಕ್ಕೆ 20-30 ರುಪೀಸ್ ಆಫರ್ ಹೋಗಿ 21 ರುಪೀಸಲ್ಲಿ ಸಿಕ್ತು ನನಗೆ ರಿಲಯನ್ಸ್ ಅಲ್ಲಿ. ಹಾಗೆ ಇದಕ್ಕೆ ಒಂದು ಅರ್ಧ ಆಲೂಗಡ್ಡೆ, ಒಂದು ಟೊಮೆಟೊ, ಹಾಗೆ ಈರುಳ್ಳಿ ಹಾಕಿ ಒಂದು ಒಳ್ಳೆ ಸಾಂಬಾರ್ ಮಾಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಕೂಡ. ಹಾಗೆ ನಾರ್ಮಲ್ ಆಗಿ ಸಾರು ಮಾಡ್ತಾ ಇಲ್ಲ, ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಇಷ್ಟ ಆದ್ರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಇದು ಮಕ್ಕಳಿಗೆ ವೀಕ್ಲಿ ಒನ್ಸ್ ಅಥವಾ 2 ಟೈಮ್ಸ್ ನೀವು ಮೊಳಕೆ ಕಟ್ಟಿದ ಕಾಳು ಕೊಡಬೇಕು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದ್ರಲ್ಲಿ ತುಂಬಾ ರಿಚ್ ಪ್ರೋಟೀನ್ ಇರ್ತದೆ. ಹಾಗೆ ಸಾಂಬಾರ್ ಮಾಡೋದು ಹೇಗಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದನ್ನ ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೊಂಡ್ಬಿಡೋಣ. ನೋಡಿ, ಇದನ್ನ ಒಂದು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಅರ್ಧ ಆಲೂಗಡ್ಡೆ ಹಾಕಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಬೇರೆ ವೆಜಿಟೇಬಲ್ಸ್ ಏನಿದೆ ಮಿಕ್ಸ್ ಮಾಡ್ಕೋಬಹುದು, ಬದನೆಕಾಯಿ ಈ ತರ. ನಾನೊಂದು ಅರ್ಧ ಆಲೂಗಡ್ಡೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಬೇಡ ಅಂತ ಹೇಳಿ. ತುಂಬಾ ಸಾಂಬಾರ್ ಜಾಸ್ತಿ ಆಗ್ಬಿಡುತ್ತೆ, ಮತ್ತೆ ಖಾಲಿ ಆಗಲ್ಲ. ಸೊ ಹಾಗಾಗಿ ನಾನು ಇಷ್ಟರಲ್ಲೇ ಮಾಡ್ತೀನಿ. ಕ್ವಾಂಟಿಟಿ ಜಾಸ್ತಿ ಮಾಡೋದಾದ್ರೆ ಆಲೂಗಡ್ಡೆ ಎಲ್ಲ ನೀವು ಜಾಸ್ತಿ ಹಾಕ್ಬೋದು ನೀವು ಇಷ್ಟಪಡೋದಾದ್ರೆ. ಹಾಗೆ ನಾನು ಇಷ್ಟ ಹಾಕಿದ್ರೇನೆ ತುಂಬಾ ಸಾಂಬಾರ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಇಷ್ಟನ್ನೇ ಹಾಕ್ತೀನಿ. ಫಸ್ಟ್ ಇದನ್ನೆಲ್ಲ ಕಟ್ ಮಾಡಿ ಫಸ್ಟು ಬೇಯಕ್ಕೆ ಹಾಕ್ತೀನಿ, ಆಮೇಲೆ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ.
ಮೊಳಕೆ ಕಟ್ಟಿದ ಕಾಳಿದು ಸಾಂಬಾರು ಮಾಡಲಿಕ್ಕೆ ಫಸ್ಟು ಮೊಳಕೆ ಕಟ್ಟಿದ ಮಿಕ್ಸ್, ಮೊಳಕೆ ಕಟ್ಟಿದ ಕಾಳು ಹಾಗೆ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಬೇಯಕ್ಕೆ ಹಾಕ್ತೀನಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಮಸಾಲ ರೆಡಿ ಮಾಡಿಕೊಳ್ಳುವ. ಒಣಮೆಣಸು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಗೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಸ್ವಲ್ಪ ಉದ್ದಿನಬೇಳೆ, ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಂತ್ಯ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಆಮೇಲೆ ನೆಕ್ಸ್ಟು ಚಕ್ಕೆ, ಏಲಕ್ಕಿ, ಒಂದು ಲವಂಗ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಮತ್ತು ಓಮ್ ಕಾಳನ್ನು ಹಾಕಿದ್ದೀನಿ.
ನಾನು ಮಸಾಲೆ ಎಲ್ಲ ಹುರ್ಕೊಂಡಿದ್ದೀನಿ. ಇದಕ್ಕೆ ನಾನು ನಿಮಗೆ ಸ್ಪೆಷಲ್ ಆಗಿ ಹೇಳಿರೋದೇನಂದ್ರೆ, ನಾರ್ಮಲ್ ಆಗಿ ಇದಕ್ಕೆ ಹೇಳಿದ್ದು ಒಂದು ಚಿಕ್ಕದ ಚಕ್ಕೆ, ಒಂದು ಏಲಕ್ಕಿ, ಒಂದು ಲವಂಗ, ಒಂದೊಂದೇ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋಕ್ ಹೋಗ್ಬೇಡಿ. ಬಟ್ ಅದು ತುಂಬಾನೇ ಟೇಸ್ಟ್ ಕೊಡುತ್ತೆ. ಒಂದ್ ಕಡೆ ನಾನು ಇಲ್ಲಿ ಕಾಳೆಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಮಸಾಲೆ ಜೊತೆ ನಾನು ಎಕ್ಸ್ಟ್ರಾ ಏನಾಗ್ತಾ ಇದ್ದೀನಿ ಅಂದ್ರೆ, ಒಂದು ಕಪ್ ಆಗುವಷ್ಟು, ಇದು ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿ, ಹಾಗೆ ಒಂದು ಚಿಕ್ಕದು ಹುಳಿ ಆಯ್ತಾ, ಒಂದ್ ಸ್ವಲ್ಪ ಹುಳಿ ಇರ್ಬೇಕು, ಆವಾಗಲೇ ಸ್ವಲ್ಪ ಸಾಂಬಾರ್ ಟೇಸ್ಟ್ ಆಗಿ ಬರುತ್ತೆ. ಒಂದ್ ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕಕ್ ಹೋಗ್ಬೇಡಿ, ಸ್ವಲ್ಪ. ಹಾಗೆ ಸ್ವಲ್ಪ ಅರಿಶಿನ ಹಾಕಿ ನುಣ್ಣಗೆ ರುಬ್ಕೊಂಡ್ ಬರ್ತೀನಿ. ಅಷ್ಟರೊಳಗೆ ಅದೆಲ್ಲ ಬೇಯ್ತದೆ. ಕಾಳು ಬೇಯಿಸುವಾಗ ಸ್ಟಾರ್ಟಿಂಗೇ ಉಪ್ಪು ಹಾಕಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಬೆಂದಾದ್ಮೇಲೆ ಉಪ್ಪು ಹಾಕಿ. ಯಾಕಂದ್ರೆ ನೀವು ಸ್ಟಾರ್ಟಿಂಗೇ ಉಪ್ಪು ಹಾಕಿದ್ರೆ ಬೇಗ ಬೇಯುದಿಲ್ಲ ಕಾಳು. ಹಾಗಾಗಿ ನಾನು ಸ್ವಲ್ಪ ಬೆಂದಾದ್ಮೇಲೆ ಉಪ್ಪನ್ನ ಹಾಕಿದ್ದೀನಿ. ಈಗ ಮಸಾಲೆಯನ್ನ ರುಬ್ಕೊಂಡು ಬರ್ತೀನಿ, ಸ್ವಲ್ಪ ಅರಶಿನ ಹಾಕಿ. ಮತ್ತೆ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ತೋರಿಸ್ಕೊಂಡು ಹೋಗ್ತೀನಿ. ಕಾಳೆಲ್ಲ ಬೆಂದಿದೆ ಅಂತ ನೋಡ್ಕೊಂಡ್ಬಿಟ್ಟು ಮಸಾಲೆ ಹಾಕೋಣ. ಬೆಂದಿದೆ ಕಾಳೆಲ್ಲ ಚೆನ್ನಾಗಿ. ನೀವು ಕುಕ್ಕರಲ್ಲಿ ಬೇಯಿಸಿದಾಗ ಏನಾಗುತ್ತೆ ಗೊತ್ತಾ, ತುಂಬಾ ಬೆಂದ್ ಬಿಡುತ್ತೆ. ಅದಕ್ಕಿಂತ ನೀವು ನಾರ್ಮಲ್ ಆಗಿ ಪಾತ್ರೆಯಲ್ಲೇ ಬೇಯಿಸೋದು ಒಳ್ಳೇದು, ಬೇಗ ಬೇಯ್ತದೆ. ಯಾಕಂದ್ರೆ ಮೊಳಕೆ ಕಟ್ಟಿರೋದಲ್ಲ, ಕಾಳು ಬೇಗ ಬೇಯ್ತದೆ. ಇವಾಗ ಇದಕ್ಕೆ ಮಸಾಲೆಯನ್ನು ಹಾಕುವ.
ಇವಾಗ ಕಾಳೆಲ್ಲ ಬೆಂದಾದಮೇಲೆ ಮಸಾಲ ಹಾಕ್ಕೊಳ್ತಿದ್ದೀನಿ. ತುಂಬ ದಪ್ಪ ಮಾಡ್ಕೋಬೇಡಿ, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ನಮ್ಮದು ಮೊಳಕೆ ಕಟ್ಟಿ ಸಾರು ರೆಡಿ ಆಯಿತು.
ಓಕೆ, ನನಗೆ ಕಮೆಂಟಲ್ಲಿ ಒಬ್ರು ಕ್ವಶನ್ ಮಾಡಿದ್ರು, ಕಫಕ್ಕೆ ಏನಾದರೂ ಮನೆ ಮದ್ದಿದ್ರೆ ಹೇಳಿ ಅಂತ ಹೇಳಿ. ಕಫಕ್ಕೆ ಮನೆ ಮದ್ದು ಎಂತ ಅಂತ ಹೇಳಿದ್ರೆ ನೀವು ಮಗುಗ ಅಥವಾ ದೊಡ್ಡವರಿಗ ಅಂತ ಹೇಳಿಲ್ಲ. ಸೊ ನಾನು ಇಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಮನೆ ಸುತ್ತಮುತ್ತನೇ ಸಿಗುವಂತ ವಸ್ತುಗಳಿಂದ ನಿಮ್ಮ ಕಫನ ಕಮ್ಮಿ ಮಾಡ್ಕೋಬಹುದು. ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೀವು ಒಂದ್ ದಿವಸ ಎರಡು ದಿವಸ ಮಾಡಿ ಬಿಡಬಾರ್ದು, 1 ವೀಕ್ ಮಾಡಬೇಕು. ಅಟ್ಲೀಸ್ಟ್ ಒಂದು 2 ಟೈಮ್ಸ್ ಆದ್ರೂ ದಿವಸಕ್ಕೆ ಮಾಡ್ಬೇಕಾಗ್ತದೆ. ಸೊ ಏನಂತ ಹೇಳಿದ್ರೆ ಅದಕ್ಕೆ ತುಳಸಿ ಎಲೆ, ಹಾಗೆ ವೀಳ್ಯದೆಲೆ, ಹಾಗೆ ಶುಂಠಿ, ಒಣ ಶುಂಠಿ ಆದ್ರೂ ಆಗ್ಬೋದು, ಹಸಿ ಶುಂಠಿ ಆದ್ರೂ ಆಗ್ಬೋದು. ಹಾಗೆ ಇದು ಅಂತ ಹೇಳಿದ್ರೆ ಕಾಳುಮೆಣಸು, ಖಾರಕ್ಕೆ ತಕ್ಕಂತೆ ನೀವು ಒಂದೆರಡು ಕಾಳುಮೆಣಸು, ಒಂದ್ ಸ್ವಲ್ಪ ಶುಂಠಿ ತಗೊಂಡ್ರೆ ಸಾಕು. ತುಂಬಾ ಕ್ವಾಂಟಿಟಿ ತಗೊಂಡ್ಬಿಟ್ರೆ ನಿಮ್ಗೆ ಹೀಟ್ ಆಗ್ಬಿಡತ್ತೆ, ಯಾವುದೇ ಅತಿ ಆಗಬಾರ್ದಲ್ವ. ಹಾಗಾಗಿ ಇದು ವೀಳ್ಯದೆಲೆ ಒಂದು ಚಿಕ್ಕದು, ಹಾಗೆ ಒಂದು 3-4 ಇದು ತುಳಸಿ ಎಲೆ ತಗೊಂಡ್ಬಿಟ್ಟು ನೀವು ಕುಡಿಯೋದಾದ್ರೆ, ಅಂದ್ರೆ ನಿಮ್ಗೆ ಕಫ ಆಗಿದ್ರೆ, ದೊಡ್ಡವರಿಗಾದ್ರೆ ನೀವು ವೀಳ್ಯದೆಲೆ ಹಾಗೆ ತುಳಸಿ ಎಲೆ ಒಂದು 3, ಹಾಗೆ ಒಂದೆರಡು ಕಾಳುಮೆಣಸು, ಹಾಗೆ ಒಣಶುಂಠಿ, ಹೀಗನ್ನೇ ನೀವೇ ಬಾಯಿಗೆ ಹಾಕೊಂಡು ಜಗ್ದು ರಸವನ್ನ ನುಂಗ್ಬೋದು. ದಿವಸಕ್ಕೆ 2 ಟೈಮ್ಸ್ ಮಾಡಿ ಇದನ್ನ 1 ವೀಕ್. ಹಾಗೆ ನೀವು ಮಕ್ಳಿಗೆ ಕೊಡೋದಾದ್ರೆ ಅಷ್ಟನ್ನ ಹಾಕಿ ಚೆನ್ನಾಗಿ ಜಜ್ಬಿಟ್ಟು ಅದರ ರಸ ತೆಗೆದು ಜೇನುತುಪ್ಪದಲ್ಲಿ ಮಕ್ಕಳಿಗೆ ಕೊಡಿ. ಒಳ್ಳೆ ಪ್ಯೂರ್ ಜೇನುತುಪ್ಪದಲ್ಲಿ ಮಕ್ಕಳಿಗೆ 2 ಟೈಮ್ಸ್ ಕೊಡಿ. ಚಿಕ್ಕ ಮಕ್ಕಳಾದ್ರೆ ಒಂದು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಕೊಟ್ರೆ ಸಾಕಾಗ್ತದೆ 2 ಟೈಮ್ಸ್. ದೊಡ್ಡವರಾದ್ರೆ ಸ್ವಲ್ಪ ಕ್ವಾಂಟಿಟಿ ನೀವು ಜಾಸ್ತಿ ಮಾಡ್ಕೋಬಹುದು. ಮಕ್ಕಳು ನೀವು ಹಾಗೆ ಜಗ್ದು ತಿನ್ನಿ ಅಂದ್ರೆ ತಿನ್ನುದಿಲ್ಲ, ಹಾಗಾಗಿ ಅದರ ರಸ ತೆಗೆದು ಮಕ್ಕಳಿಗೆ ಕೊಡಿ. ಇದರಿಂದ ಕಫ ಬೇಗ ಗುಣ ಆಗುತ್ತೆ. 1 ವಾರ ಬೇಕಾಗೇ ಆಗುತ್ತೆ. ಯಾಕಂದ್ರೆ ಆಯುರ್ವೇದಿಕ್ ಮೆಡಿಸನ್ ಅಂದ್ರೆ ನಿಮ್ಗೆ ಫುಲ್ ಆಗಿ ಬೇಗ ಎಫೆಕ್ಟ್ ಆಗುದಿಲ್ಲ, ಅಂದ್ರೆ 1 ವೀಕ್ ಟೈಮ್ ತಕೊಳ್ಳುತ್ತದು. ನಿಮ್ಗೆ ಇಂಗ್ಲಿಷ್ ಮೆಡಿಸಿನ್ ಆದ್ರೆ ಏನ್ ಗೊತ್ತಾ, ಬೇಗ ಅದರ ಎಫೆಕ್ಟ್ ಗೊತ್ತಾಗುತ್ತೆ. ಆದ್ರೆ ಬಾಡಿಗೆ ಹೋದ್ಮೇಲೆ ಅದರ ಒಳಗಿನ ಎಫೆಕ್ಟೇ ಬೇರೆ ಇರುತ್ತೆ. ಯಾವತ್ತೂ ಶೀತ, ಕೆಮ್ಮು, ಜ್ವರ ಈ ತರದೆಲ್ಲ ಇದ್ದಾಗ ಆದಷ್ಟು ನೀವು ಮನೆ ಮದ್ದೆ ಮಾಡಿ ಸ್ವಲ್ಪ ಕ್ಯೂರ್ ಮಾಡ್ಕೊಳ್ಳಿ. ಇನ್ನೇನು ಆಗದೇ ಇಲ್ಲ ಅನ್ನುವಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದೆ. ಇಂಗ್ಲಿಷ್ ಮೆಡಿಸಿನ್ಗಿಂತ ಮನೆಯಲ್ಲೇ ಸ್ವಲ್ಪ ಆಯುರ್ವೇದಿಕ್ ಮನೆ ಮದ್ದು ಸ್ವಲ್ಪ ಈ ತರ ಮಾಡೋದು ಬೆಸ್ಟ್ ಅನ್ನೋದು ನನ್ನ ಅಭಿಪ್ರಾಯ. ನಾನು ಹೇಳಿರೋ ಮನೆ ಮದ್ದನ್ನ ಟ್ರೈ ಮಾಡಿ, ನಿಮ್ಗೆ ಗುಣ ಆದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಹಾಗೆ ಏನಾದರೂ ಇನ್ನು ಕಮೆಂಟ್ ನಿಮ್ಗೆ ಏನಾದರೂ ಕ್ವಶನ್ ಕೇಳುವಂಥದ್ದಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ಈ ವಿಡಿಯೋ ಹೇಗಾಯ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.